ಸ್ನೇಹಿತರೆ ನಮಸ್ಕಾರ.
ಕೂಡ ಸೋಲಿನ ಬಗ್ಗೆ ಕಾಂಗ್ರೆಸ್ ಪಕ್ಷದಲ್ಲಿ ಚರ್ಚೆ ಆಗ್ತಾ ಇದೆ. ಚರ್ಚೆ ಆಗೋದು ಬರೀ ನಾಯಕರುಗಳ ತಮ್ಮ ತಮ್ಮ ನಾಯಕರುಗಳ ಬಗ್ಗೆನೇ ಚರ್ಚೆ ಆಗ್ತಾ ಇದೆ. ನೀವು ಇದ್ರ ಬಗ್ಗೆ ಯಾವ ರೀತಿ ಇದನ್ನು ವ್ಯಕ್ತ ಮಾಡ್ತೀರಿ?
ಸೋಲಿನ ಬಗ್ಗೆ ಚರ್ಚೆ ಆಗ್ತಿದೆ, ನಾಯಕರೇ
ಆಗ್ತಾ ಇದೆ. ಹಾಂ, ನಾಯಕ ನಾಯಕರುಗಳಲ್ಲೇ ಚರ್ಚೆ ಆಗ್ತಾ ಇದೆ. ಅವರು ಇವಾಗ ಸೋಲಿನ ಬಗ್ಗೆ ಚರ್ಚೆ
ಯಾರ ನಾಯಕರು ಅನ್ನೋದು ಸ್ವಲ್ಪ ಡೆಫಿನೆ ಡಿಫೈನ್ ಮಾಡಿ.
ಇವಾಗ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳು ಯಾಕೆ ಸೋತಿತ್ತು ಅನ್ನೋದನ್ನು ಚರ್ಚೆ ಆಗ್ತಾ ಇದೆ.
ಹ್ಞೂ
ಕೆಲವೊಬ್ಬರು ಸ್ವಪಕ್ಷದ ನಾಯಕರುಗಳ ಮೇಲೇ ಆರೋಪ ಮಾಡ್ತಾ ಇದ್ದಾರೆ.
ಕೆಲವೊಬ್ರು ನಾನು ಒಬ್ಬರೇ ಆ ಥರ ನಾವು
ಹಾಂ ಸರ್,
ಸೋಲಿನ ಅನುಭವ ಕಂಡವರು ಅವರು. ಯಾರು ಇವ್ರಿಗೆ ಸೋಲಿಸಿದ್ದಾರೆ ಅವ್ರ ಜೊತೆಗೆ ಸಮಾವೇಶ ಮಾಡಿ ಏನು ಉಪಯೋಗ ಆಗೋದಿಲ್ಲ. ಲಕ್ಷ್ಮೀ hebbalkar ಅವರು ಯಾರನ್ನು ಸೋಲಿಸಿದ್ದಾರೆ ಆ ಜೊ ಆ ಜೊ ಆ ಅವ್ರ ಜೊತೆಗೇನೆ ಆ ಲೀಡರ್ಗಳು ಮಾತಾಡಿದರೆ ಅದಕ್ಕೇನಾರ ಪ್ರಯೋಜನ ಇದೆಯಾ? ಇಲ್ಲ. ಲಕ್ಷ್ಮೀ hebbalkar ನವರು ಕೆಡಿದವರು ಕಾಂಗ್ರೆಸ್ನವರೇ, ಮತ್ತೊಬ್ಬರು ಯಾರೂ ಅಲ್ಲ. ಇದರ ಹೊರತಾಗಿ ಹೇಳ್ತೇನೆ, ರಗಡೆ ಎಲ್ಲ ಸಮೀಕ್ಷೆ ಆಗಿದ್ದಾವೆ. ಅಲ್ಲಿ ಇಲ್ಲಿ ಬರ್ತೈತಿ, ಅಲ್ಲಿ ಬರುವುದಿಲ್ಲ, ಅಲ್ಲಿ ಇಲ್ಲಿ ಇಲ್ಲಿ ಹೋಗ್ತೈತಿ, ಅಲ್ಲಿ ಬರ್ತೈತಿ ಅಂದ್ರೆ ಇದ್ರದ್ದು ಏನಿದು ನನಗೆ ತಿಳಿದಿಲ್ಲ.
ತಾವು ಚುನಾವಣೆ ಪ್ರಚಾರ ಸಮಯದಲ್ಲಿ ಕೆಲವೊಂದು ಪತ್ರಕರ್ತರ ಜೊತೆ ತಾವು ಮಾತಾಡಿದ ತಮ್ಮ ವಿಚಾರವನ್ನು ವ್ಯಕ್ತಪಡಿಸಿದ್ರಿ. ನಾವು ಪ್ರಚಾರಕ್ಕೆ ಇಳಿತಾ ಇಲ್ಲ, ಪ್ರಚಾರಕ್ಕೆ ನಾನು ನಾನು ಕರೆದ್ರೆ ಬರ್ತೇನೆ ಅಂತಂತಂದು ತಮ್ಮಲ್ಲಿ ಮೊದಲಿಂದನೇ ಅಸಮಾಧಾನವಿತ್ತು. ಅದು ಚುನಾವಣೆ ವೋಟಿಂಗ್ ಸಮಯದಲ್ಲಿ ಅದು ವ್ಯಕ್ತವಾಯ್ತಾ ಚಕ್ಕ ನಾಯಕರುಗಳದು?
ನೋಡಿ, ಅಗದಿ ಸ್ಪಷ್ಟವಾಗಿ ಹೇಳ್ತೇನೆ, ನನಗೆ ಬೆಳಗಾವಿ ಸಿಟಿಯಲ್ಲಿ ಎಸ್ಪೆಷಲಿ ಮುಸ್ಲಿಂ ಏರಿಯಾದಾಗ ಹೋಗಬಾರ್ದು ಅಂತ ಇನ್ಸ್ಟ್ರಕ್ಷನ್ ಬಂತು. ಇದು ಕಾಂಗ್ರೆಸ್ನವರೇ, ಬಿ ಜೆ ಪಿಯವರು ಅಲ್ರಿ, ಕಾಂಗ್ರೆಸ್ನವರೇ, ಕಾಂಗ್ರೆಸ್ಸಿನ ಎಮ್ ಎಲ್ ಎನ ಇದನ್ನು ಹೇಳಿದ್ದು. ಇದನ್ನು ಹೇಳಿದ ನಂತರ ಅದಾಗಲಿಲ್ಲ. ಆದರೂ ನಾನು ನಾನು ಬಿಡದನೆ ನನಗೇನು ಕಾರ್ಯಕರ್ತರಿದ್ದರು, ನನಗೇನು ಆಗಬೇಕಾಗಿತ್ತು, ನನ್ನ ಏರಿಯಾ ಎಲ್ಲ ಮುಸ್ಲಿಂ ಏರಿಯಾದಾಗೂ ನಾನು ತಿರುಗಾಡಿದ್ದೇನೆ, ನಾನು ನನ್ನ ಕೆಲಸ ಮಾಡಿದ್ದೇನೆ ಸರ್. ಇನ್ನು ಏನು ಯಾಕೆ ಬಿದ್ದರು ಅನ್ನೋದಕ್ಕಿಂತ ಮರಾಠಿ ಓಟು ಏನು ಒಂದು ಬಾಜು ಆಯಿತು. ಮರಾಠಿ ಓಟು ಯಾಕೆ ಬ ಒಂದು ಬಾಜು ಆಯಿತು ಅನ್ನೋದು ಯಾರು ಕೇಳಿದಾರ? ಯಾರು ಗೊತ್ತಿದೆಯಾ? ನನ್ನ ಮಾಹಿತಿ ಪ್ರಕಾರ ಇದು ಆಗಿದ್ದು ಗೋವಾದಲ್ಲಿ. ಗೋವಾದಲ್ಲಿ ನಿತಿನ್ ಗಡ್ಕರಿ ಅಧ್ಯಕ್ಷದಲ್ಲಿ ಕೆಲವೊಬ್ಬರು ಸಂಪಾದಕರಿದ್ದರು, ಕೆಲವರು ಇಲ್ಲಿ ಲೀಡರ್ಸ್ಗಳಿದ್ದರು. ಇದನ್ನೆಲ್ಲರೂ ಕೂಡ್ಕೊಂಡು ಮಾಡಿದಂಥ ಇದು ಕಾರ್ಯ. ಆದರೆ ನನಗೆ ಅನಿಸೋದಿಲ್ಲ ಈಗ ಇದು ಇವು ಇವರು ಏನು ಮಾಡಿದ್ರು ಅನ್ನೋದು.
ಇದು ಎಲ್ಲರಿಗೂ ಗೊತ್ತಿದ್ದಂಥ ವಿಷಯ, ನಿಮಗೂ ಹೇಳಿದ್ದೇನೆ, ಹತ್ತು ಸಲ ಹೇಳಿದ್ದೇನೆ. ಏನು ರಾಯ್ ಜಗದೀಶ್ ಶೆಟ್ಟರ್ ಅವರು ಬೆಳಗಾವಿಯಲ್ಲಿ ಆ ಪರಿಯಿಂದ ಕೆಲಸ ಮಾಡಿದ್ರೆ, ಆ ಪರಿಯಿಂದ ಕ್ಯಾನ್ವಾಸ್ ಆಯ್ತಾ, ಆ ಪರಿಯಿಂದ ಓಡಾಡಿದ್ರೆ ಹೇಳಿ.
ಸರ್, ಇವಾಗ ಕಾಂಗ್ರೆಸ್ನಲ್ಲಿ ತಮ್ಮದೇ ಒಳ ಜಗಳಗಳಿದ್ದು ಅದೂ ನಿಜ, ಇಲ್ಲ ಅಂತಲ್ಲ. ಬಿ ಜೆ ಪಿನೂ ಅದ್ರ ಹೊರತಾಗಿಲ್ಲಾಗಿತ್ತು. ಬಿ ಜೆ ಪಿಯಲ್ಲಿ ಜಗದೀಶ್ ಶೆಟ್ಟರ್ನೇ ಅವ್ರನ್ನ ಗೋ ಬ್ಯಾಕ್ ಜಗದೀಶ್ ಜಗದೀಶ್ ಶೆಟ್ಟರ್ ಅಂತ ಅಂತಂದು ಹೇಳಿ ಕ್ಯಾಂಪೇನ್ ಮಾಡಿದವರು ಆಟೋಮೆಟಿಕ್ಲಿ ಒಂದು ಹತ್ತು ದಿವಸದಲ್ಲಿ ಅಂಥದ್ದು ಏನು ರಾಜಕಾರಣ ಕಡೀತು, ಈ ನಡೀತು, ಈ ಘಟನೆಗಳು ನಡೆದವು, ಅದ್ರ ಬಗ್ಗೆ ತಾವು ಯಾವ ರೀತಿ ವ್ಯಾಖ್ಯಾನ ಮಾಡ್ಬೋದು?
ನಾನು ಇಷ್ಟೇ ಹೇಳ್ಬೋದು ನೋಡ್ರಿ, ನಾನು ಹೇಳೋದಿಲ್ಲ, ಬೆಳಗಾವಿ ಜನರ ಸುತ್ತಮುತ್ತಲು ಜನರು ಹೇಳತ್ತಾರೆ ಇದು ಕಾಂಪ್ರಮೈಸ್ ಆಗೈತೆ ಅಂತ. ಬೆಳಗಾವಿ ಸಿಟಿ ಕೆಡೋದು, ಆರಿಸ್ತರೋದು, ಅಲ್ಲಿ ಬಿ ಜೆ ಪಿನ ಕೆಡೋದು, ಇಲ್ಲಿ ಬಿ ಜೆ ಪಿನ ಆರಿಸ್ತರೋದು, ಏನಂತೀರಿ ಇದಕ್ಕೆ?
ಇದು ಹೊಂದಾಣಿಕೆ ರಾಜಕಾರಣದ ಒಂದು ಪ್ರಸಂಗ.
ಹಿಂಗೆ ಅಂತಾರ್ರಿ ಜನ, ನಾ ಅನ್ನೋದಿಲ್ಲ, ಅಂತಾರ.
ಹಾಗಾದ್ರೆ ಮುಂದೆ ರಮೇಶ್ ಕುಡಚಿ ಅವರು ಈ ಎಲ್ಲ ಒಂದು ರಾಜಕಾರಣದ ದೃಷ್ಟಿಕೋನದಿಂದ ಏನು ಒಂದು ವ್ಯಕ್ತ ಹೇಳಲಿಕ್ಕೆ ಹೊಂಟಿದ್ದಾರೆ, ಏನು ಯಾವ ರಾಜಕೀಯ ಮೆಸೇಜನ್ನು ನಾಯಕರುಗಳು ಕೊಡಕ್ಕೆ ಹೋಗ್ತಾ ಇದ್ದಾರೆ?
ನಾನು ಯಾರಿಗೂ ಏನು ಏನು ಕೊಡೋದಿಲ್ಲ, ಎಲ್ಲರಿಗೂ ಗೊತ್ತಿದ್ದೆ. ಈ ಈ ಜಿಲ್ಲೆದಲ್ಲಿ ರಾಜ್ಯದಿಂದ ಬಂದಂಥ ಅನೇಕ ಸಮಸ್ಯೆಗಳು ಹೇಗೆ ಎಲೆಕ್ಷನ್ ಬಂತು ಹಾಗೆ ನಾನು ಆ ಆ ಪೋಸ್ಟ್ ಕೇಳಲಿ, ಈ ಪೋಸ್ಟ್ ಕೇಳಲಿ, ಡೆಪ್ಟಿ ಸಿ ಎಮ್ ಕೇಳಲಿ, ಅದು ಇವು ಬಂದೇ ಬರ್ತಾ ಇದ್ದಾವೆ ನೋಡ್ರಿ. ಈ ಕಾಂಗ್ರೆಸ್ ಪಕ್ಷದ ಅಧೋಗತಿಗೆ ಯಾವಾಗಿಂದ ಸ್ಟಾರ್ಟ್ ಆಯಿತು? ಎರಡು ಸಾವಿರದ ಎಂಟನೇ ಇಸ್ವಿಯಿಂದ. ಇದು ಸ್ಪಷ್ಟವಾಗಿ ಹೇಳಬಯಸ್ತೇನೆ. ಯಾವಾಗ ಇವರೆಲ್ಲರೂ ಒಳಗೆ ಬಂದರು ಅಲ್ಲಿಂದ ಶುರುವಾಗಿದೆ.
ಸರ್, ಇವಾಗ ಬೆಳಗಾವಿ ಒಂದೇ ಲೋಕಸಭಾ ಕ್ಷೇತ್ರ ಸೋಲಿಲ್ಲ, ಬರೀ ನಾವು ಎಲ್ಲ ಕ್ಷೇತ್ರ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಹತ್ತೊಂಬತ್ತು ಸೀಟ್ಗಳನ್ನು ಗೆಲ್ಲು ಸೀಟ್ಗಳು ಕೂಡ ಕಾಂಗ್ರೆಸ್ ಪಕ್ಷ ಸೋಲ್ತು. ಇದ್ರ ಕಡೆ ಅಲ್ಲ, ನೀವು ಬರೀ ಬೆಳಗಾವಿ ಒಂದೇ ಟಾರ್ಗೆಟ್ ಮಾಡ್ತು ಮಾಡುವಂಥ ಸ್ಥಿತಿ ಅಲ್ಲ ಸರ್.
ನಾನು ಕೇಳ್ತೇನೆ,
ಆಲ್ ಕರ್ನಾಟಕದಲ್ಲಿ ರಾ ಹೊಂದಾಣಿಕೆ ರಾಜಕಾರಣ.
ಈಗ ಡಿ ಕೆ ಸುರೇಶ್ ಅವರು ಸೋಲುವಂಥ ವ್ಯಕ್ತಿನ ಎರಡು ಮೂರು ಸಲ ಎಂ ಎಂ ಪಿ ಆದವರು ಅವರು.
ಈ ಕ
ಅವರು ಜಗದೀಶ್ ಇವರು ನಮ್ಮ ಡಿ ಕೆ ತಮ್ಮ ಅನ್ ಹಾಂ ಅವರು ಸೋಲುವಂಥ ವ್ಯಕ್ತಿನ ಅವ್ರನ್ನ ಕೇಳಿದ್ರು.
ಸುರೇಶ್, ಡಿ ಕೆ ಸುರೇಶ್
ಇದು ಡಿ ಕೆ ಮಂದಿನ ಎಲ್ಲರನ್ನು ಕೇಳಿದಾರಂತ ಪೇಪರ್ನ್ಯಾಗ ಟಿ ವಿನ್ಯಾಗ ಬಂದೇ ಬರತ್ತದಲ್ರಿ. ನಾನು ಹೇಳೋದೇನು ಬೇಕಾಗಿದೆ ಅದ್ರ?
ಕರ್ನಾಟಕ ಸರ್ಕಾರ ಇವಾಗ ಎರಡು ಗುಣಗಳ ಏನು ಗುಂಪುಗಳಲ್ಲಿ ಬದಲ ಇದನಾಗಿದೆ. ಡಿ ಕೆ ಶಿವಕುಮಾರು ಮತ್ತು sidramayya ಬಣ ಅಂತ ಇದು ಗುರುತಿಸ್ಕೊಳ್ತಾ ಇದ್ದಾರೆ ನಾಯಕರುಗಳು. ನೀವು ಹಾಗಾದರೆ ನೀವು ಯಾರು ಬನದಾಗೋದು?
ನಾ ಯಾವ ಬಂದಾಗೂ ಇಲ್ಲ, ನನ್ನ ಬಣ ಯಾವುದೂ ಇಲ್ಲ ಅಂತ ಹೇಳಿದ್ರೆ ನಾನು ಮೈಗಾದ ಮಾತು ನಾನು ಎಲ್ಲ ಅಗದಿ ಕ್ಲಿಯರ್ ಕಟ್ ಹೇಳೋ ಮನುಷ್ಯ ಅಂತ.
ರಮೇಶ್ ಕುಡಚಿ ಕಾಂಗ್ರೆಸ್ಸನ್ನು ಹೆಕ್ಕಾಬೆಕ್ಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಯಾರು ಹ್ಞೂ
ರಮೇಶ್ ಕುಡಚಿ ಅವರು ಹೆಕ್ಕಾಬೆಕ್ಕಿ ಕಾಂಗ್ರೆಸ್ ಪಕ್ಷವನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಯಾಕೆ ಮಾಡ್ತಾ ಇದ್ದೀನಿ?
ಅದು ನೀವು ಹೇಳ್ಬೇಕು sir.
K P C C ನಾನು ಮೆಂಬರು, ಬೆಳಗಾವಿ ನನಗೆ ಕಾಂಗ್ರೆಸ್ನಾಗ ಇಲ್ಲಿ ತಂದವರು ಯಾರಲ್ಲ, ಯಾರು ಏನೇ ಹೇಳ್ತಿದ್ರು ಕಾಂಗ್ರೆಸ್ನಾಗ ಬಂದು ತಂದವರು. ಇದು ಮೇಲಿಂದ ಎಮ್ ಎಲ್ ಎಗಳನ್ನ ಯಾರನ್ನೂ ತಗೋಬೇಕಾಯ್ತು ಅಂತಂದ್ರೆ ಅದಕ್ಕೊಂದು ಡಿಸಿಪ್ಲಿನ್ ಕಮಿಟಿ ಇದೆ. ಅಲ್ಲಂ ವೀರಭದ್ರಪ್ಪ ಅವರು ಅದಕ್ಕೆ ಕಮಿಟಿ ಅಧ್ಯಕ್ಷರಿದ್ದಾರೆ. ಅವ್ರು ರೆಕಮೆಂಡ್ ಆದ ನಂತರ ಎ ಐ ಸಿ ಸಿಗೆ ಹೋಗ್ತಿದ್ದೆ. ಅಲ್ಲಿಂದ ಬಂದ ನಂತರ ಡಿ ಕೆ ಸೈನ್ ಮಾಡಿದ ನಂತರನೇ ಇದು ಬರ್ತಿದೆ. ನಾನೇ ಕೇಳ್ತೀನಿ, ನಾನು ಎಲ್ಲರೂ ಅಂತಾರೆ ಸುರೇ ಸತೀಶ್ ಜಾರಕಿಹೊಳಿ ಅವರು ನನ್ನ ತಗೊಂಡು ಬಂದ್ರು ಅಂತ ಹೇಳ್ತಾರೆ. ಹಾಂ, ಅಲ್ಲಿ ಸ್ವಾಮಿ, ಸತೀಶ್ ಜಾರಕಿಹೊಳಿಗಿಂತ ಮುಂಚೆ ನಾನು ಅಪ್ಲಿಕೇಶನ್ ಮಾಡೀನಿ. ಸತೀಶ್ ಜಾರಕಿಹೊಳಿ ಎಂ ಪಿಗೆ ನಿಂತ್ರನು ಅವ್ರು ನನಗೆ ಆ ವೇಳೆದಾಗ ತಗೊಲಿಲ್ಲ. ಎಂ ಪಿ ಇಲೆಕ್ಷನ್ ಮುಗಿದು ಬಿ ಅವ್ರು ಬಿದ್ದ ನಂತರ ಆಮೇಲೆ ಅವ್ರದ್ದು ಫೆರೆ ಶೇಟದು ಈ ರಾಜು ಶೇಟದು ಕೆಟ್ಟತನ ಬಂದ ನಂತರ ನೀವು ಒಳಗೆ ತಗೋತೀರಿ ನನಗೆ. ಅವರು ಒಳಗೆ ತಗೊಂಡಿಲ್ಲ ಅವಾಗ. ಆವಾಗ ಅಲ್ಲಿ ಸೈನ್ ಆಗಿ ಬಂದಿತ್ತು ಸರ್. ಡಿ ಕೆ ಅವರು ಎಲ್ಲ ಸೈನ್ ಆದ ನಂತರ ಇದನ್ನು ಇದು ಎಲ್ಲ ನಾನು ಕಾಂಗ್ರೆಸ್ಗೆ ಬಂದೆ. ಇದನ್ನೆಲ್ಲ ಮಾಡಿದವರನ್ನೇ ಹೇಮಂತ್ ಲೇಂಗಡೆ ಅವರು.
ಸರ್, ಇವಾಗ ನಿಮ್ಮನ್ನು ಪಕ್ಷ ಕಡೆಗಣಿಸ್ತಾ ಇದೆ, ಅದೇ ಅಸಮಾಧಾನ ತಮ್ಮಲ್ಲಿ ಒಂದು ಕೊರತೆ ಹೆಚ್ಚಿಗೆ ಕಾಡ್ತಾ ಇದೆ ಸರ್.
ನನಗೇನಿಲ್ಲರಿ, ನನಗೆ ನೋಡ್ರಿ ಇವತ್ತು ಕಾಂಗ್ರೆಸ್ಸಿಂದ ತೆಗೆದ್ರೂ ಚಿಂತಿಲ್ಲ ಸರ್, ನಾವು ಆರಾಮರೇ ಇರ್ತೇವೆ. ಬಟ್ ಇದನ್ನು ಈ ಅಧೋಗತಿ ನೋಡಲಿಕ್ಕೆ ಆಗೋದಿಲ್ಲ ನಾನು. ಇದು ಡಿಕ್ಟೇಟರ್ಶಿಪ್. ಈಗ ನಾವು ಮೋದಿಗೆ ಅಂತೇವಿ ಡಿಕ್ಟೇಟರ್ಶಿಪ್ ಇದು ದೇಶನಾಗ ನಡೆದಿದೆ ಅಂತ. ನಾನು ಅದನ್ನೇ ಕೇಳ್ತೇನೆ, ಬೆಳಗಾವಿನಾಗ ನೀವು ಡಿಕ್ಟೇಟರ್ಶಿಪ್ ಮಾಡಕ್ಕೆ ಬಂದಿರ? ಒಳ್ಳೆ ವ್ಯಕ್ತಿ ರೀ ಸತೀಶ್ ಜಾರಕಿಹೊಳಿ, ಒಳ್ಳೆ ವ್ಯಕ್ತಿ ಇದ್ರೂ ಅವರು ಕಿವಿ ಹಗರಿದವ್ರೆ. ಅವ್ರ ಸುತ್ತಮುತ್ತಲಿನವರು ನನ್ನ ಬಗ್ಗೆ ಬೇಕಾದ ಹೇಳಿದವರು. ಅವ್ರ ಮಗ ಅವ್ರಪ್ಪನಗಿಂತ ಹೇಳ್ತೇನೆ, ನಾವು ಸತೀಶ್ ಜಾರಕಿಹೊಳಿಗಿಂತ ಅವ್ರ ಮಗ ರಾಹುಲ್ ಅವರು is the gentleman. ಆ ಹುಡುಗ ಒಂದು ಬರ್ತ್ಡೇ ಫಂಕ್ಷನ್ ಇತ್ತು, ಈಗಿಂದಲ್ಲ, ಹಿಂದೆ ಹೋದ ವರ್ಷದ್ದು. ಆ ವೇಳೆದಾಗ ನನಗೆ ಅವ್ನು ನಾನು ತೆಳಗೆ ಕುಂತೀನಿ, ಅವನು ಇಷ್ಟೊಂದು ಮೆಚೂರ್ಡ್ ಆಗಿದ್ದವಾಗ ಅವಾಗ ನನ್ನ ತೆಳಗಿಂದ ತೆಗೆದ ಮೇಲೆ ಸ್ಟೇಜ್ ಮೇಲೆ ಕುಂಡ್ರಿಸಿದ ಅವ್ರು ರಾಹುಲ್. ಅವ್ರಿಗೆ ಒಂದು ಸೌಜನ್ಯತೆ ಇದೆ. ನಾ ಯಾರು ಕೆಟ್ಟವಿಲ್ಲ, ಅವ್ರೇನು ನನ್ನ ಕೆಟ್ಟ ಮಾಡಿಲ್ಲ ಖರೆ. ಅವ್ರಿಗೆ ಸತೀಶ್ ಜಾರಕಿಹೊಳಿ ಹಗ ಕಿವಿ ಹಗರಿದ್ರೆ ನಾನೇನು ಮಾಡಲಿ ಸರ್ ಅದಕ್ಕೆ? ಬಟ್ ನಾನು ನೋಡಿ ಹೇಳ್ತೀನಿ, ನನ್ನ ಎಂಟೈರ್ ಲೈಫ್ನಲ್ಲಿ ನನಗೆ ಯಾರೂ ಗಾಡ್ ಫಾದರ್ ಇಲ್ಲ. ನಾನು ಗಾಡ್ ಫಾದರ್ ಅಂತ ನಾನು ಯಾವ ವೇಳೆದಾಗ ಈ ಕಾಂಗ್ರೆಸ್ ಮೊನ್ನೆ ಜಾಯಿನ್ ಆದೆ, ಆ ವೇಳೆದಾಗ ಸತೀಶ್ ಜಾರಕಿಹೊಳಿ ಒಂದು ತಿಳ್ಕೊಂಡಿತ್ತು. ಆದರೆ ದುರ್ದೈವದಿಂದ ಈ ಸುತ್ತಮುತ್ತಲಿನ ಜನರು ಅವ್ರ ಅವ್ರಿಗೇನು ತಿಳಿಸಿದ್ರು ಅದರಿಂದ ಅದಾಯಿತು. ನನಗೇನು ಆಮೇಲೆ ಬೇಡ, ನೀವು ಅಲ್ಲಿ ನಿಂದಿರಬೇಡ್ರಿ ಅಂದ ಕೂಡಲೇ ನಾನು ಬಂದುಬಿಟ್ಟೆ. ನಾ ಯಾಕೆ ಹೋಗೊಂಡ್ರಿ ಮುಂದೆ, ಆಮೇಲೆ ನನಗೇನು ಕೆಲಸ ಇದೆ ಸರ್? ಈ ಬೆಳಗಾವಿ ಇವತ್ತು ಯಾರು ರಾಜಕಾರಣ ಮಾಡ್ತಿದ್ರೆ ಯಾರು?
ಬೆಳಗಾವಿ ನಗರದ ರಾಜಕಾರಣ ತಿರುವು ಕೊಟ್ಟಂಥ ನಾನು ಹತ್ತೊಂಬತ್ತು ನೂರ ಐವತ್ತಾರರಿಂದ ತೊಂಬತ್ತೊಂಬತ್ತರವರೆಗೆ ಬೆಳಗಾವಿದಲ್ಲಿ ಎಮ್ ಇ ಎಸ್ ಆರ್ಸಿ ಬರ್ತಿತ್ತು. ಇಲ್ಲಿ ಕಾಂಗ್ರೆಸ್ ಬರಬೇಕಾದ್ರೆ ನಾನು ಕಾರಣ, ಯಾರಲ್ಲ, ಜಿಲ್ಲಾ ಮಂತ್ರಿಗಳು ಅಲ್ಲ, ಅಥವಾ ಯಾವ ಯಾರಲ್ಲ, ಇದನ್ನು ಹೇಳ್ತಾ ಇದ್ದೆ. ಇದನ್ನು ನಾನು ಮಾಡಬೇಕಾದ್ರೆ, ನಾನು ಈ ಕಾಂಗ್ರೆಸ್ಸಿಗೆ ಇಲ್ಲಿ ತರಬೇಕಾದ್ರೆ, ಈ ಕಾಂಗ್ರೆಸ್ಸಿನ ಮೂರನೇ ಸಲ ನನ್ನ ಟಿಕೆಟ್ ಯಾವಾಗ ಹಾರಿಸಿದ್ರು, ಆ ಒಳೆದ ಕ್ಯಾಂಪ್ ಭಾಗ ಉಚ್ಗಾಂವ್ ಭಾಗನಾಗಿತ್ತು, ಆ ಸೈಡ್ ಹೋಗತ್ತಿತ್ತು. ಮುಸ್ಲಿಂ ಜನರು ಈ ಸೈಡ್ ಬರಲಿ ಅನ್ನೋದಕ್ಕೆ ಇಲ್ಲಿ ಮುಸ್ಲಿಂ ಓಟ್ ಆದರೆ ಒಂದು ಲಕ್ಷ ಹದಿನೇಳು ಸಾವಿರ ಓಟಾಗಿದ್ದು, ಇಲ್ಲಿ ಬೆಳಗಾವಿನಾಗ ಕಾಂಗ್ರೆಸ್ನ ಸೋಲಿಸುವಂಥ ಯಾರೂ ಇರಲಿಲ್ಲ, ಆಗೋ ಸಾಧ್ಯನೂ ಅಲ್ಲ, ಯಾರೇ ಬಂದ್ರೂ ಸೋಲೋ ಸಾಧ್ಯ ಇಲ್ಲ ಅಂತ ಈ ಒಂದು ಉದ್ದೇಶ ಇಟ್ಕೊಂಡು ಮಾಡಿದ್ದು. ಅದರ ದುರ್ದೈವದಿಂದ ಈ ಪರಿಸ್ಥಿತಿ ನನಗೂ ಬಂತು.
ಇವಾಗ ನಿಮ್ಮ ಮುಂದೆನೇ ಕಾಂಗ್ರೆಸ್ ಪಕ್ಷ ಒಂದು ದುರ್ಸ್ಥಿತಿಗೆ ಹೋಗ್ತಾ ಇದೆ ಅನ್ನೋದು ತಾವು ತಮ್ಮ ಅಭಿಪ್ರಾಯನ ವ್ಯಕ್ತಪಡಿಸ್ತಾ ಇದ್ದಾರೆ. ಸರಿ, ಇದನ್ನು ರಿಪೇರಿ ಹೆಂಗೆ ಯಾರು ಮಾಡ್ತಾರ? ರಮೇಶ್ ಕುಡಚಿ ಅವ್ರು ಮಾಡ್ತಾರಾ ಅಥವಾ ಹೈಕಮಾಂಡ್ ಮಾಡ್ತತ ಅಥವಾ ನಾಯಕ ರಾಜ್ಯದ ನಾಯಕರುಗಳು ಮಾಡ್ತಾರೆ?
ನಾನೇ ನಾನು ರಮ್ ನಾನು ಒಂದ ಮಾತು ಕೇಳ್ತೇನೆ ರೀ, ನೀವೆಲ್ಲ ಪತ್ರಕರ್ತರು, ನೀವು ದಿವಸ ಕಾಂಗ್ರೆಸ್ ಆಫೀಸಿಗೆ ಹೋಗ್ತೀರಿ. ಆ ಐವತ್ತು ಜನ ಬಿಟ್ಟು ಕೆಲಸ ಮತ್ತೊಬ್ಬ ಯಾವ ಹೊಸ ಮುಖ ನೋಡಿದ್ರೇನು?
ಇಲ್ಲ, ನಾವು ಅದನ್ನೇ ಕೇಳ್ತಾ ಇದೀವಿ, ಇದನ್ನು ರಿಪೇರಿ ಮಾಡೋರು ಯಾರು?
ಆ ಹೊಸ ಹೊಸ ಮುಖ ನೋಡಿದ ಅವ್ರಿಗೂ ಬೇಡ ಆಗೈತ್ರಿ. ಹೊಸ ಮುಖ ನೋಡಿದ್ರೇನು ಕಾಂಗ್ರೆಸ್ ಆಫೀಸ್ನಾಗ? ಒಬ್ರಾದ್ರೂ ತೋರಿಸ್ರಿ.
ಹಂಗಾದ್ರೆ
ಅವರೇ ಹೋಗೋರು, ಅವರೇ ರೋಡ್ ಮ್ಯಾಗ ಬೀಳೋರು, ಅವರೇ ಎಲ್ಲರೂ ಅವರೇ.
ಸರ್, ಯಾರು ಇವಾಗ ಯಾರು ಅದನ್ನು ಇದನ್ನು ಹೊಯ್ಕೋತಾರ, ಯಾರು ರೋಡ್ ಮ್ಯಾಗ ಬೀಳ್ತಾರ, ಅದು ಇಂಪಾರ್ಟೆಂಟ್ ಅಲ್ಲ. ರಮೇಶ್ ಕುಡಚಿ ಅವರು ಇವಾಗ ತಮ್ಮ ನಿಲುವನ್ನು ಏನು ಮಾಡ್ತಾರೆ, ಪಕ್ಷದ ಸಂಬಂಧ ಯಾವ ರೀತಿ ಇದನ್ನು ಮಾಡ್ತಾರೆ?
ನಾನು ನೋಡ್ರಿ, ನನಗೆ ನಾನು ನನ್ನ ನಿಲುವು ಅದೇ ಇರೋದು ಸರ್. ನಾನು I am always with Congress, but ನಾನು ಇಂಥ ಚಕ್ಕೆ ಪಂಜೆ ಮಾಡಿದವ ಅಲ್ಲ. ನಾನು ಎಲ್ಲಿ ರಾಮಸೇನಾ ಅಧ್ಯಕ್ಷನ ಕುಂಡ್ರಿಸೆ ಎಮ್ ಇ ಎಸ್ ಟಿಕೆಟ್ಗಿಂತ ನೀವು ಏನು ಮಾಡತ್ತೀರಿ? ರಾಮಸೇನಾ ಒಂದು ಕಡೆ ನೀವು ಏನು ಇಲ್ಲಿ ಕುಂಡ್ರಿಸೋದು, ಇನ್ನೊಂದು ಸಮಿತಿಗೆ ನೀವು ಸಪೋರ್ಟ್ ಮಾಡೋದು, ಇದು ನ್ಯಾಯ?
ಸರ್, ಮುಳುಗು ಡೋಣಿಯನ್ನು ರಮೇಶ್ ಕುಡಚಿ ಅವರು ಹೊರಗಡೆ ನಿಂತು ನೋಡ್ತಾ ಇದ್ದಾರೆ.
ನೋಡಿ, ಏನು ಮಾಡೋ ಸಾಧ್ಯ ಇಲ್ಲ. ನಾ ಒಬ್ಬ ನಾವೀಗ ನಾನು ಒಬ್ಬ ನಾವೀಗ ನನ್ನ ಡೋಣಿ ನಾನೇ ನಡೆಸ್ಕೊಂಡು ಹೋಗಬೇಕು.
ಈಜ್ಲಿಕ್ಕೆ ಬಂದ್ರೂ ಅದನ್ನು ಸಹಾಯ ಹಸ್ತ ನೀಡ್ತಕ್ಕಾಗ್ತದೆ. ಅಂದ್ರೆ ಅದು ದೋಣಿ ಮುನಿಗಿದ್ರು ಪರವಾಗಿಲ್ಲ.
ಇಲ್ಲ, ನನ್ನ ಡೋಣಿನೆಲ್ಲ ನನ್ನ ಡೋಣಿ ನಾನು ನಾನು ಮಾತ್ರ ದಂಡಿಗಿರ್ತೇನೆ.
ಕಾ ನೀವು ಕಟ್ಟಿರುವಂಥ ಪಕ್ಷ, ನೀವು ನೀವು ಪಕ್ ನೀವು ಕಟ್ಟಿರುವಂಥ ಪಕ್ಷ ನೀವು ಕಟ್ಟಿರುವಂಥ ಪಕ್ಷ ವೆದಗತಿ ಹೋದ್ರೂ ಪರವಾಗಿಲ್ಲ. ರಮೇಶ್ ಕುಡಚಿ ಅವರು ಬರೀ ಬರೀ ಇಲ್ಲ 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 ಸರ್ ಸರ್ ಬರೀ ಬರೀ ಒಂದು ಎಚ್ಚರಿಕೆ ಗಂಟೆಯನ್ನು ಬಾರಿಸಿ ರಮೇಶ್ ಕುಡಚಿ ಅವರು ಕೊಡ್ತಾ ಇದ್ದಾರೆ.
ಇದು ಬೆಳಗಾವಿ ಜನತೆ ವಿಚಾರ ಮಾಡಬೇಕು. ಎಚ್ಚರಿಕೆ ಗಂಟೆ ನಾನು ಬೆಳಗಾವಿ ಸಮಸ್ತ ಜನರಿಗೆ, ಕಾಂಗ್ರೆಸ್ ಜನರಿಗೆ ನಾನು ಕೊಡ್ತಾ ಇದ್ದೇನೆ. ನೀವು ಯಾರಾದರೂ ಬಲಿಗೆ ಆಸೆ ಬಿದ್ದು ನೀವು ಇದು ಕೆಲಸ ಮಾಡಿದರೆ ಏನೂ ಅರ್ಥ ಇಲ್ಲ. ನಾನು ಹತ್ತು ವರ್ಷ ಕಾಂಗ್ರೆಸ್ನಲ್ಲಿ ಒಂದು ಎಮ್ ಎಲ್ ಎ ಕೆಲಸ ಮಾಡಿದವ, ನಾನು ನೋಡಿದ್ದೇನೆ ಎಂಥ ಕಾಂಗ್ರೆಸ್ ಕಾರ್ಯಕರ್ತರಿದ್ದಾರೆ. ನಾನು ಅಂಥ ಕಾರ್ಯಕರ್ತರು ನಾನು ಹೇಳಿ
ಕೊ ಕೊನೆಯದಾಗಿ ಏನು ಹೇಳ್ತಾರೆ ಸರ್ ತಮ್ಮ ಕಾರ್ಯಕರ್ತರಿಗೆ, ತಮ್ಮ ಪಕ್ಷದ ನಾಯಕರುಗಳಿಗೆ?
ನಾ ಏನು ಹೇಳೋದಿಲ್ಲ ಈಗ ಸದ್ಯಕ್ಕಂತೂ ಏನು ಹೇಳೋದಿಲ್ಲ. ಅನ್ಲೆಸ್ ಅಂಟಿಲ್ ಯಾವುದ್ರ ಡಿಸಿಷನ್ ಆಗೋರ್ಗೆ ಏನೂ ಮಾತಾಡೋದು ಸಾಧ್ಯ ಇಲ್ಲ. ನಾನು
ಯಾವುದು ನಿರ್ಣಯದ ಬಗ್ಗೆ ಕಾಯ್ತಾ ಇದ್ದೀರಿ ತಾವು?
ಯಾವುದು ಏನು ರಾಜ್ಯದ ಏನು ಪೈಲ ಇದು ಹೊಲಸು ಹೋಗಲಿ, ಎಲ್ಲ
ಅಂದ್ರೆ ಹೋಗ್ತೈತೆ ಅನ್ನೋದು ಪಕ್ಕ ಅದ ನಿಮ್ಗೆ?
ಹೋಗಬಹುದಲ್ಲ. ಯಾಕ್ರಿ ಇಲೆಕ್ಷನ್ ಆದ ಕೂಡಲೇ, ಇಲೆಕ್ಷನ್ಗೆ ಮುಂಚೆ ನಾನು ಡಿ ಸಿ ಎಂ, ನಾನು ಇದು ಅದು ಸಿ ಎಮ್ಮು. ಈ ರಾಜನ್ ಏನು ಕಾಂಗ್ರೆಸ್ನವರು ಒರಿಜಿನಲ್? ನನಗೊಂದು ಮಾತು ಹೇಳಿ, ರಾಜನ್ ಏನು ಕಾಂಗ್ರೆಸ್ನವರ? ಇವನು ಇವತ್ತು ನನಗೆ ಸಿ ಎಂ ಕೊಡಬೇಕು, ಕೆ ಪಿ ಸಿ ಚೇಂಜ್ ಮಾಡಬೇಕು, ಯಾರ ಗ್ರೂಪ್ನವರು ಇವರು? sidramayya ನ ಗ್ರೂಪ್ನಿಂದ ಬಂದಂಥ ಈ ಜನರು ಇದೇ ಥರದಿಂದ ಮಾಡಿದರೆ ಕಾಂಗ್ರೆಸ್ ಅದು ಉಳಿವಿದೆಯಾ?
ಅಂದ್ರೆ ಮೂಲ ಕಾಂಗ್ರೆಸ್ಸಿಗರಿಗೆ ಹೊರಗಿನಿಂದ ಬಂದವ್ರದ್ದು ಭಯ ಅದ, ಭಯ ಕಾಡ್ತದ.
ಯಾಕೆ ಹೇಳ್ತೇನೆ, ಅದನ್ನು ಒಂದು ಉದಾಹರಣೆ ಕೊಡ್ತೇನೆ. ಎರಡು ಸಾವಿರದ ಎಂಟನೇ ಇಶ್ಯೂನಲ್ಲಿ ಮೂವತ್ತಾರು ಜನ ಕಾಂಗ್ರೆಸ್ಸಿಗೆ ಬಂದರು. ಹನ್ನೆರಡು ಜನ ಈ ಇವರು ಹನ್ನೆರಡು ಜನ ಈ sidramayya ವತಿಯಿಂದ, ಹದಿನಾರು ಜನ ಎ ಬಿ ಪಾಟೀಲ್ ಕರ್ಕೊಂಡು ಬಂದರು, ಮತ್ತೆ ಯಾರ್ಯಾರು ಬಂದರು? ಮೂವತ್ತಾರು ಜನದಿಂದ ಮೂವತ್ತಾರು ಕಾನ್ಸ್ಟಿಟ್ಯೂಷನ್ನವರು ಕಾಂಗ್ರೆಸ್ಸಿನ ಏನು ವರ್ಕರ್ಸ್ ಇದ್ದರು, ಕಾಂಗ್ರೆಸ್ಸಿನ ಏನು ಎಮ್ ಎಲ್ ಇದ್ದರು, ಅವ್ರಿಗೆ ಟಿಕೆಟ್ ಕೊಡಬೇಕಂತ ಅವರೆಲ್ಲರೂ ಹೋದರು ಬಿ ಜೆ ಪಿಗೆ. ಹೌದು, ಪೋಲರೈಸೇಷನ್ ಹೆಂಗೆ ಪೋಲರೈಸೇಷನ್ ಆಗಿದೆ ಅನ್ನೋದು ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ಈ ಪೋಲರೈಸೇಷನ್ನು ಹೆಂಗೆ ಕಾಂಗ್ರೆಸ್ ಛಿದ್ರ ಛಿದ್ರವಾಗ್ತಾ ಇದೆ ಅನ್ನೋದು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಮೂವತ್ತಾರು ಜನ ಅವ್ರು ಹೋದರು, ಅದ್ರ ನಂತರ ಹೋದರು, ಮತ್ತೆ ಯಾರ್ಯಾರೋ ಬಂದರು, ಹಿಂಗಾಗಿ ಕೆಲಸ. ಈಗಿನ ಇಲೆಕ್ಷನ್ ಅಲ್ಲ, ಹಿಂದಿನ ಇಲೆಕ್ಷನ್ ಎರಡು ಸಾವಿರದ ಎರಡು ನೂರ ನಾಲ್ಕರಲ್ಲಿ, ಅಂದರೆ ಹಿಂದಿನ ಎರಡು ಎರಡು ನೂರ ನಾಲ್ಕು ಎಮ್ ಎಲ್ ಎಗಳು ಸೀಟು ಬಿ ಜೆ ಪಿಯವರು ಇದ್ದು ನೆನಪಿದೆಯಾ?
ಹ್ಞೂ
ಎರಡು ನೂರ ನಾಲ್ಕರಲ್ಲಿ ಒಂದೂರ ಎಪ್ಪತ್ತಾರು ಜನ ಕಾಂಗ್ರೆಸ್ಗೆ ಇದ್ರು ರೀ ಅದ್ರಾಗ. ಅಂದ್ರೆ ಕಾಂಗ್ರೆಸ್ ಒರಿಜಿನಲಿ ಬಿ ಜೆ ಪಿಯವರು ಎಷ್ಟಿದ್ರು ಅನ್ನೋದು ನೀವು ಅರ್ಥ ಮಾಡ್ಕೋಬೇಕು. ನೀವು ಹೆಂಗೆ ಕಾಂಗ್ರೆಸ್ ವಿಭಾಗ ಆಗ್ತಾ ಇದೆ, ಕಾಂಗ್ರೆಸ್ ಹೆಂಗೆ ಹೊಡಿತಾ ಇದ್ದೆ. ಒಂದೂರ ಎಪ್ಪತ್ತಾರು ಜನ ಕಾಂಗ್ರೆಸ್ಸಿಂದ ಹೊರಗೆ ಹೋದವರನ್ನೇ ಅವರು ಈ B J P M L ಎಗಳಾದರು. ಅದಕ್ಕೆ ಎರಡು ನೂರ ನಾಲ್ಕಕ್ಕೆ ಬಂತು. ಏನು ಮಾಡ ಏನು ಹೇಳ್ತಾರೆ ಭಾಳ ಏನು ಮಾತಾಡೋದು ಸರ್ ನಿಮಗೆ ಎಷ್ಟು ಹೇಳೋದು ಇನ್ನು.
ಹ್ಞೂ ಸರಿ ಸರಿ sir, thank you sir, ನಮ್ಮ ಜೊತೆ ಮಾತಾಡಿದ್ದಕ್ಕೋಸ್ಕರ ಧನ್ಯವಾದ.
Thank you very much. Thank.